ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಭಕ್ತಿ ವಿಶೇಷವ ಮಾಡುವಡೆ ಹತ್ತು ಬೆರಳುಂಟು, ಹಾಸಿ ನುಡಿವಡೆ ತನಗುಂಟು, ತನ್ನ ಪ್ರಮಥರಿಗುಂಟು, ಮಾರಿ ತಂದೆಗಳಂತೆ ಎನಗೇಕಹುದಯ್ಯ, ರತ್ನದ ಸಂಕಲೆಯ ನಿಕ್ಕಿ ಕಾಡಿದ ಕೂಡಲ ಸಂಗಮ ದೇವ ಶಿವಧೋ ಶಿವಧೋ. ಈ ವಚನದ ಸಾರ ಹೀಗಿದೆ. ಶಿವನೇ ನನಗೆ ಈ ಭಂಡಾರದ ಅಧಿಪತಿ ಎಂಬ ಅಧಿಕಾರವನ್ನು ದಯಪಾಲಿಸಿರುವುದು ರತ್ನದ ಸಂಕೋಲೆಯಾಗಿ ನನ್ನನ್ನು ಕಟ್ಟಿಹಾಕಿದೆ. ಇದರಿಂದಾಗಿ ನನ್ನ ಅಹಂಕಾರದ ನಿರಸನವಾಗುತ್ತಿಲ್ಲ. ನನಗೂ ಎರಡು ಕೈಗಳಿವೆ, ಹತ್ತು ಬೆರಳುಗಳಿವೆ. ಅವುಗಳ ಮೂಲಕ ತ್ರಿವಿಧ ದಾಸೋಹವನ್ನು ಆಚರಿಸುವುದು ಸಾಧ್ಯವಾಗುತ್ತಿಲ್ಲ. ಮಾರಯ್ಯ ತಂದೆಗಳು ಮನಮುಟ್ಟಿ ತನುಮುಟ್ಟಿ ಪ್ರಮಥರ ದಾಸೋಹಕ್ಕಾಗಿ ದುಡಿಯುತ್ತಿರುವರು. ಹಾಗೆ ನನಗೂ ದುಡಿಯುವ ಭಾಗ್ಯ ಎಂದು ಬಂದಿತು ಎಂದು ಭಗವಂತನನ್ನು ಬಸವಣ್ಣನವರು ಪ್ರಶ್ನಿಸುವ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಸಾಮಾನ್ಯವಾಗಿ ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ ಮತ್ತು ಸಾಯುಜ್ಯ ಎಂಬುದಾಗಿ ಮೋಕ್ಷಗಳಲ್ಲಿ ನಾಲ್ಕು ವಿಧಗಳಿವೆ. ನಾವು ಆರಾಧಿಸುವ ದೇವರು ಯಾವ ಲೋಕದಲ್ಲಿ ವಾಸಿಸುವನೋ ಆ ಲೋಕದಲ್ಲಿ ವಾಸ ಮಾಡುವುದು ಸಾಲೋಕ್ಯ. ಆ ಲೋಕದಲ್ಲಿ ಅವನ ಸಮೀಪವರ್ತಿಯಾಗಿರುವುದು ಸಾಮೀಪ್ಯ. ಅವನಂತೆ ಅವನ ರೂಪವನ್ನು ತಾನು ಪಡೆದುಕೊಳ್ಳುವುದು ಸಾರೂಪ್ಯ. ಆ ದೇವನೊಳಗೆ ತಾನು ಕೂಡಿಕೊಳ್ಳುವುದು ಸಾಯುಜ್ಯ. ಈ ನಾಲ್ಕು ಪ್ರಕಾರದ ಮೋಕ್ಷಗಳಲ್ಲಿ ಮೃತನಾದ ವ್ಯಕ್ತಿಯು ಕೇವಲ ಇಷ್ಟಲಿಂಗಧಾರಿಯಾಗಿ ಗೃಹಸ್ಥಾಶ್ರಮ ಧರ್ಮವನ್ನು ಪಾಲಿಸುತ್ತಿದ್ದರೆ ಅವನು ಸಾಲೋಕ್ಯ ಪದವಿಯನ್ನು ಹೊಂದುತ್ತಾನೆ. ಲಿಂಗವನ್ನು ಧರಿಸುವುದರ ಜೊತೆಗೆ ಅದರ ಮೇಲೆ ಅಪಾರವಾದ ಭಕ್ತಿಯುಳ್ಳವನಾಗಿದ್ದರೆ ಅವನು ಸಾಮೀಪ್ಯವನ್ನು ಮತ್ತು ಲಿಂಗಧಾರಿಯಾಗಿ ಅದರಲ್ಲಿ ಭಕ್ತಿಯುಳ್ಳವನಾಗಿರುವುದರ ಜೊತೆಗೆ ಸಂಸಾರದ ಮೇಲಿನ ಆಸಕ್ತಿಯನ್ನು ತೊರೆದು ಸನ್ಯಾಸಿಯಾದವರು ಸಾರೂಪ್ಯವನ್ನು ಹೊಂದುತ್ತಾರೆ. ಶರಣು ಶರಣಾರ್ಥಿಗಳು.